ಟೈಮ್ ಬಂದು 4:15. ಡ್ಯೂಟಿ ಇವತ್ತು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೇಗನೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಏನು ಅಂತ. ಅರ್ನಿಂಗ್ಸ್ದೇನು ಹಾಕಲ್ಲ, ವೀಡಿಯೋ ಮಾತ್ರ ಮಾಡಾಕ್ತೀನಿ. ಅರ್ನಿಂಗ್ಸ್ ಬಗ್ಗೆ ಬೇಕು ಅಂದರೆ ಮೆಸೇಜ್ ಮಾಡಿ.
ಇಲ್ಲೇ 3 ಕಿಲೋಮೀಟ್ರ್ ಇತ್ತು, 88 ರೂಪಾಯಿದು. ಅದು ಎತ್ಕೊಂಡು ಮತ್ತೆ ನೆಕ್ಸ್ಟ್ ಏರ್ಪೋರ್ಟಿಗೆ ಕೊಟ್ಟ. ಅಲ್ಲೋಗಿ ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿ ಬ್ಯಾಗ್ ಡ್ಯೂಟಿ ತಗೊಂಡು ನಾವು ಹೊರಟ್ವಿ ಆಚೆಗೆ. ಆಚೆ ಹೋಗ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ಅಲ್ಲಿಂದ ಏರ್ಪೋರ್ಟ್ ಡ್ಯೂಟಿ ರಿಸರ್ವೇಷನ್ ಇತ್ತು, ಅವ್ರ ಹತ್ರ ಅಮೌಂಟ್ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ ರಿಸರ್ವೇಷನ್ ಡ್ಯೂಟಿ ಪಿಕಪ್ ಮಾಡೋದಕ್ಕೆ. ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ಏರ್ಪೋರ್ಟ್ಗೆ. ಏರ್ಪೋರ್ಟಿಗೆ ಬಂದ ಮೇಲೆ ಗೊತ್ತಾಯಿತು ನಮ್ಮ ಟೈಮ್ ಇವತ್ತು ಕೆಟ್ಟೋಗಿದೆ ಅಂತ. ಯಾಕೆಂದರೆ ಊಬರ್ನವನು ಏನೋ ಮೋಸ ಮಾಡಿಬಿಟ್ಟ, ಸ್ಕ್ಯಾಮ್ ಮಾಡಿಬಿಟ್ಟ ಅಂತ ಅಂದ್ಕೊಂಡೆ. ಆದರೆ ಅದು ವರ್ಷಕ್ಕೆ ಇಷ್ಟು ಲಕ್ಷ ಅರ್ನಿಂಗ್ಸ್ ಆಗಿದ್ದರೆ ಟ್ಯಾಕ್ಸ್ ಕಟ್ಟಲೇಬೇಕು ಅಂತೆ. ನಾವು ಏನು ಟ್ಯಾಕ್ಸ್ ಅಂದರೆ ಇನ್ಕಮ್ ಟ್ಯಾಕ್ಸಿಗೆ ಕಟ್ಟಲೇಬೇಕು ಅಂತ ಅಂದರು. ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ID ಬೇರೆ ಸ್ಟಾಪ್ ಮಾಡಿಬಿಟ್ಟವ್ರೆ, ಬ್ಲಾಕ್ ಮಾಡಿಬಿಟ್ಟವ್ರೆ. ಯಾಕೆಂದರೆ ಅದಕ್ಕೆ ಅಮೌಂಟ್ ಪೇ ಮಾಡೋರ್ಗೂ ಓಪನ್ ಆಗಲ್ಲ ಅಂತ ಅಂತವ್ರೆ. ಇನ್ನು ಏನು ಮಾಡೋಕ್ಕಾಗಲ್ಲ, ಅಮೌಂಟ್ ಇದ್ದಾಗ ಕಟ್ಟೋಣ ಅಂದ್ಕೊಂಡು ಅದು ಸೈಡಿಗೆ ಇಟ್ಬಿಟ್ಟು ಊಬರ್ನ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಕಿತ್ತೋದು ನನ್ನ ಮಕ್ಕಳೇ ಅವು ಆ್ಯಪ್ಗಳು. ಸರಿ ಬಿಟ್ಟಾಕ ಹೋಗಲಿ ಅಂದ್ಕೊಂಡು ಅಲ್ಲಿಂದ ಮತ್ತೆ ಓಲಾ ಡ್ಯೂಟಿ ಆನ್ ಮಾಡಿದೆ. ಮುಂಚೆನೂ ಓಲಾನೇ ಮಾಡ್ತಿದ್ದೆ, ಸ್ಟಾಪ್ ಮಾಡಿದ್ದೆ. ಇವಾಗ ಊಬರ್ ಕೈ ಕೊಡ್ತು. ಏನು ಮಾಡೋದು, ಅದು ಬಿಟ್ಟರೆ ಇದು ಬಿಟ್ಟರೆ ಯಾವುದಾದ್ರೂ ಒಂದು ಮಾಡಲೇಬೇಕು. ಒಂದನ್ನೇ ನಂಬ್ಕೊಂಡಿದ್ರೆ ಏನೂ ಆಗಲ್ಲ ಇಲ್ಲಿ, ಎಲ್ಲ ಥರ ಅನುಭವ ಆದಮೇಲೆ. ಆದರೆ ಒಂದು ಗೊತ್ತಿಲ್ಲ ನನಗೆ, ಜನಗಳು ಯಾಕೆ ಈ ನಾನು ವೀಡಿಯೋ ಮಾಡಿದ್ರೂ ಕಮೆಂಟ್ ಹಾಕೋದೆ, ಒಂದು ಏನು ಹಾಕಿದ್ರು ಕಮೆಂಟ್ ಮಾಡೋದೆ. ಒಟ್ನಲ್ಲಿ ನೀವು ಕಮೆಂಟ್ ಮಾಡೋದು ಬಿಡಲ್ಲ, ನಾನು ವೀಡಿಯೋ ಮಾಡೋದು ಬಿಡಲ್ಲ. ಅಲ್ಲಿಂದ ಓಲಾ ಆನ್ ಮಾಡಿದೆ, ಮತ್ತು ಟರ್ಮಿನಲ್ 1ಗೆ ಕೊಟ್ಟ ಮಿನಿ. ಹೋಗ್ಬಿಟ್ಟು ಅವ್ರನ್ನ ಪಿಕಪ್ ಮಾಡಿಕೊಂಡು ಹೋಗ್ಬಿಟ್ಟು ಡ್ರಾಪ್ ಮಾಡಿ ಮತ್ತು ಅಲ್ಲಿಂದ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡು ಓಲಾದಲ್ಲೇ. ಇನ್ನು CNG ಬೇರೆ ಖಾಲಿಯಾಗಿತ್ತು, ಅಲ್ಲಿ CNG ಹಾಕ್ಸ್ಕೊಂಡು ಮತ್ತು ಅಲ್ಲಿಂದ ಕೊಟ್ಟ ಇಂದಿರಾನಗರ್ಗೆ. ಇಂದಿರಾನಗರಿಗೆ ಡ್ರಾಪ್ ಮಾಡಿ ಇನ್ನು ನಾವು ಹೊರಟ್ವಿ ಮನೆ ಕಡೆ. ಇವತ್ತಿನ ಅರ್ನಿಂಗ್ಸ್ ಬಂದು ಊಬರಲ್ಲಿ 1860, ಓಲಾದಲ್ಲಿ 1500, ರ್ಯಾಪಿಡೋದಲ್ಲಿ 300 ರೂಪಾಯಿ. ಟೋಟಲ್ 3474 ಎಷ್ಟೋ ಆಗಿದೆ. ಇನ್ನು ನಾವು ಮನೆಗೆ ಹೊರಡೋ ಸಮಯ ನೋಡೋಣ.
ಇವತ್ತಿಂದ ಓಲಾದಲ್ಲಿ ಮಾಡ್ತೀನಿ. ಎಷ್ಟಾಗುತ್ತೆ ಏನು ನೋಡೋಣಂತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ.